ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಕ್ರುದ್ಧನಾದ ಶತ್ರುಘ್ನನಿಂದ ಮಂಥರೆಯ ಭರ್ತ್ಸನೆ, ಭರತನಿಂದ ಸಾಂತ್ವನ ಎಂಬ 78ನೆಯ ಸರ್ಗಕ್ಕೆ ಸ್ವಾಗತ. ಅಥ ಯಾತ್ರಾಂ ಸಮೀಹಂತಂ ಶತ್ರುಘ್ನೋ ಲಕ್ಷ್ಮಣಾನುಜಃ ಭರತಂ ಶೋಕಸಂತಪ್ತಮಿದಂ ವಚನಮಬ್ರವೀತ್. 13ನೆಯ ದಿವಸ ಮಾಡಬೇಕಾಗಿದ್ದ ಅಸ್ಥಿ ಸಂಚಯನಾದಿ ಪಿತೃಕಾರ್ಯಗಳನ್ನು ಮುಗಿಸಿಕೊಂಡು ಪರಿವಾರ ಸಮೇತರಾಗಿ ರಾಜಕುಮಾರರು ಅರಮನೆಗೆ ತೆರಳಿದರು. ರಾಮನ ಬಳಿಗೆ ಯಾತ್ರೆ ಹೋಗುವ ವಿಷಯವಾಗಿ ಪರ್ಯಾಲೋಚಿಸುತ್ತಿದ್ದ ಶೋಕ ಸಂತಪ್ತನಾಗಿದ್ದ ಭರತನಿಗೆ ಲಕ್ಷ್ಮಣಾನುಜನಾದ ಶತ್ರುಘ್ನನು ಹೇಳಿದನು, ಯಾವನು ಸರ್ವ ಪ್ರಾಣಿಗಳ ದುಃಖದಲ್ಲಿಯೂ ಶರಣ್ಯನಾಗಿದ್ದು ಸಕಲರ ಸಮಸ್ತ ದುಃಖಗಳನ್ನು ಪರಿಹರಿಸುತ್ತಿದ್ದನೋ ಅಂತಹವನು ತನಗೆ ದುಃಖವು ಒದಗಿ ಬಂದಾಗ ಪರಿಹರಿಸಿಕೊಳ್ಳಲಾರದೆ ಹೋದನೆ. ಸತ್ವ ಸಂಪನ್ನನಾದ ಶ್ರೀರಾಮನನ್ನು ಅಬಲೆಯಾದ ಹೆಂಗಸೊಬ್ಬಳು ಕಾಡಿಗಟ್ಟಿಬಿಟ್ಟಳು. ಎಂತಹ ವಿಪರ್ಯಾಸವಿದು! ಈ ಲಕ್ಷ್ಮಣನೆಂಬುವನೊಬ್ಬನಿದ್ದನಲ್ಲ ನಮ್ಮಣ್ಣ, ಅವನಾದರೂ ಏನು ಮಾಡುತ್ತಿದ್ದ? ಅವನು ಬಲಶಾಲಿಯು, ವೀರ್ಯವಂತನೆಂಬ ಕೀರ್ತಿಯನ್ನು ಗಳಿಸಿದ್ದಾನೆ. ಅವನಾದರೂ ತಂದೆಯನ್ನು ನಿಗ್ರಹಿಸಿಯಾದರೂ ವನವಾಸದಿಂದ ರಾಮನನ್ನೇಕೆ ಮುಕ್ತನನ್ನಾಗಿ ಮಾಡಲಿಲ್ಲ? ರಾಜನು ಒಬ್ಬ ಹೆಂಗಸಿಗೆ ಅಡಿಯಾಳಾಗಿದ್ದನು, ಮೇಲಾಗಿ ತಪ್ಪು ದಾರಿಯನ್ನು ಹಿಡಿದಿದ್ದನು. ಆದುದರಿಂದ ಈ ಮೊದಲೇ ನ್ಯಾಯ ಅನ್ಯಾಯಗಳನ್ನು ಸಂಪೂರ್ಣವಾಗಿ ವಿಮರ್ಶಿಸಿ ರಾಜನನ್ನು ನಿಗ್ರಹಿಸಬೇಕಾಗಿದ್ದಿತು. ಹೀಗೆ ಶತ್ರುಘ್ನನೊಡನೆ ಭರತನು ಮಾತನಾಡುತ್ತಿದ್ದಾಗ ಸರ್ವಾಭರಣ ಭೂಷಿತೆಯಾದ ಮಂಥರೆಯು ಅರಮನೆಯ ಪೂರ್ವ ಭಾಗದ ಬಾಗಿಲಿನ ಬಳಿಗೆ ಬಂದಳು. ಅವಳು ತನ್ನ ಶರೀರವನ್ನು ಸುಗಂಧಯುಕ್ತವಾದ ಚಂದನದಿಂದ ಪೂಸಿಕೊಂಡಿದ್ದಳು. ರಾಜಯೋಗ್ಯವಾದ ವಸ್ತ್ರಗಳನ್ನೇ ಉಟ್ಟಿದ್ದಳು. ಅವಳ ಪ್ರತಿಯೊಂದು ಅಂಗದಲ್ಲಿಯೂ ಆಯಾಯ ಅಂಗಗಳಿಗೆ ಉಚಿತವಾದ ರತ್ನ ಖಚಿತವಾದ ಆಭರಣಗಳೇ ಇದ್ದವು. ಸೊಂಟಕ್ಕೆ ಒಡ್ಯಾಣವನ್ನು ಹಾಕಿಕೊಂಡಿದ್ದಳು. ಹೀಗೆ ದಿವ್ಯಾಭರಣಗಳಿಂದ ಅಲಂಕೃತಳಾದ ಕುಬ್ಜೆಯು ಹಗ್ಗದಿಂದ ಕಟ್ಟಿ ಎಳೆದು ತರಲ್ಪಡುತ್ತಿರುವ ಹೆಣ್ಣು ಕೋತಿಯಂತೆ ಕಾಣುತ್ತಿದ್ದಳು. ಅರಮನೆಯ ಬಾಗಿಲಿನಲ್ಲಿ ನಿಂತಿದ್ದ ದ್ವಾರಪಾಲಕರು ಪಾಪ ಕಾರ್ಯಗಳೆಲ್ಲಕ್ಕೂ ಮೂಲ ಕಾರಣಳಾದ ನಿರ್ದಯಳಾದ ಮಂಥರೆಯನ್ನು ಹಿಡಿದು ಶತ್ರುಘ್ನನ ಬಳಿಗೆ ಕರೆತಂದು ಹೇಳಿದರು. ಯಸ್ಯಾಃ ಕೃತೆ ವನೇ ರಾಮೋ ನ್ಯಸ್ತದೇಹಶ್ಚ ವಃ ಪಿತಾ ಸೇಯಂ ಪಾಪ ನೃಶಂಸಾ ಚ ತಸ್ಯಾಃ ಕುರು ಯಥಾಮತಿ. ರಾಜಕುಮಾರ, ಯಾವಳ ದುಷ್ಟ ಪ್ರೇರಣೆಯಿಂದಾಗಿ ರಾಮನು ಅರಣ್ಯಕ್ಕೆ ಕಳುಹಿಸಲ್ಪಟ್ಟನೋ ಅದರ ಪರಿಣಾಮವಾಗಿ ನಿಮ್ಮ ತಂದೆಯು ಅಸುನೀಗಿದನೋ, ಇವಳೇ ಪಾಪಿಷ್ಠೆಯಾದ ನಿರ್ದಯಲಾದ ಮಂಥರೆಯು. ಇವಳಿಗೆ ಏನು ಮಾಡಬೇಕೆಂದು ತೋರುವುದು ಹಾಗೆ ಮಾಡು. ದೃಢವ್ರತನಾದ ಶತ್ರುಘ್ನನು ದ್ವಾರಪಾಲಕನು ಹೇಳಿದ ಆ ಮಾತನ್ನು ಕೇಳಿ ಬಹಳ ದುಃಖಿತನಾಗಿ ಅಂತಃಪುರದಲ್ಲಿದ್ದ ಎಲ್ಲರೂ ಕೇಳುವಂತೆ ಹೇಳಿದನು. ಈ ಪಾಪಿಷ್ಠೆಯ ಕಾರಣದಿಂದಾಗಿ ನನ್ನ ಸಹೋದರರಿಗೂ ಮತ್ತು ತಂದೆಗೂ ತೀವ್ರವಾದ ದುಃಖ ಉಂಟಾಗಿತು. ಇವಳು ಮಾಡಿರುವ ಕ್ರೂರ ಕರ್ಮಕ್ಕೆ ತಕ್ಕುದಾದ ಫಲವನ್ನು ಇವಳು ಈಗಲೇ ಅನುಭವಿಸಲಿ. ಶತ್ರುಘ್ನನು ಹೀಗೆ ಹೇಳಿ ಸಖೀ ಜನರಿಂದ ಸುತ್ತುವರಿಯಲ್ಪಟ್ಟಿದ್ದ ಕುಬ್ಜೆಯನ್ನು ಬಲಾತ್ಕಾರದಿಂದ ಹಿಡಿದೆಳೆದನು. ಒಡನೆಯೇ ಆ ಕುಬ್ಜೆಯು ಆ ಸೌಧವೇ ಪ್ರತಿಧ್ವನಿಸುವ ರೀತಿಯಲ್ಲಿ ಗಟ್ಟಿಯಾಗಿ ಕಿರುಚಿಕೊಂಡಳು. ಮಂಥರೆಯ ಗೆಳತಿಯರು ಭಯದಿಂದ ನಡುಗಿ ಹೋದರು. ಶತ್ರುಘ್ನನು ಕ್ರುದ್ಧನಾಗಿರುವನೆಂದು ತಿಳಿದು ದಿಕ್ಕಾಪಾಲಾಗಿ ಓಡಿ ಒಂದೆಡೆ ಒಟ್ಟಾಗಿ ಸೇರಿ ಸಮಾಲೋಚಿಸಿದರು. ಕೋಪಗೊಂಡಿರುವ ಶತ್ರುಘ್ನನು ನಮ್ಮೆಲ್ಲರನ್ನೂ ಮುಗಿಸಿಯೇ ಬಿಡುವನು. ದಯಾರ್ದ್ರ ಹೃದಯಳಾದ, ಮೃದುಭಾಷಿಣಿಯಾದ, ಧರ್ಮಜ್ಞಳಾದ, ಯಶಸ್ವಿನಿಯಾದ ಕೌಸಲ್ಯಾದೇವಿಯನ್ನೇ ನಾವು ಈ ಸಮಯದಲ್ಲಿ ಶರಣು ಹೋಗೋಣ. ಅವಳೊಬ್ಬಳೇ ಈ ಸಮಯದಲ್ಲಿ ನಮಗೆ ಶರಣ್ಯಳಾದಳು ಎಂದು ನಿರ್ಧರಿಸಿ ಮಂಥರೆಯ ಗೆಳತಿಯರೆಲ್ಲರೂ ಕೌಸಲ್ಯೆಯ ಆಶ್ರಯವನ್ನು ಪಡೆದರು. ಕೋಪದಿಂದ ಕೆಂಗಣ್ಣನಾಗಿದ್ದ ಶತ್ರುತಾಪಕನಾದ ಶತ್ರುಘ್ನನು ನೆಲದ ಮೇಲೆ ಬಿದ್ದು ಕಿರುಚಿಕೊಳ್ಳುತ್ತಿದ್ದ ಮಂಥರೆಯನ್ನು ದರ ದರನೆ ಎಳೆದಾಡಿದನು. ಹೀಗೆ ಅಲ್ಲಿಂದಿಲ್ಲಿಗೂ ಇಲ್ಲಿಂದಲ್ಲಿಗೂ ಎಳೆದಾಡುತ್ತಿದ್ದಾಗ ಅವಳು ತೊಟ್ಟಿದ್ದ ಚಿತ್ರ ವಿಚಿತ್ರವಾದ ಆಭರಣಗಳು ಚೆಲ್ಲಾಪಿಲ್ಲಿಯಾಗಿ ಭೂಮಿಯ ಮೇಲೆ ಬಿದ್ದವು. ಸುತ್ತಲೂ ಹರಡಿ ಬಿದ್ದ ಆ ಒಡವೆಗಳಿಂದ ವ್ಯಾಪ್ತವಾಗಿದ್ದ ಕಾಂತಿಯುಕ್ತವಾಗಿದ್ದ ರಾಜಭವನವು ನಕ್ಷತ್ರಗಳಿಂದಲೂ ಚಂದ್ರನಿಂದಲೂ ಕೂಡಿದ ಶರತ್ಕಾಲದ ಆಕಾಶದಂತೆ ಇನ್ನೂ ಹೆಚ್ಚು ಕಾಂತಿಯಿಂದ ಪ್ರಕಾಶಿಸಿತು. ಬಲಿಷ್ಠನಾದ ಪುರುಷ ಶ್ರೇಷ್ಠನಾದ ಶತ್ರುಘ್ನನು ಕ್ರುದ್ಧನಾಗಿ ಮಂಥರೆಯನ್ನು ಎಳೆದಾಡುತ್ತಿದ್ದಾಗ ಅವಳನ್ನು ಬಿಡಿಸುವ ಸಲುವಾಗಿ ಕೈಕೇಯಿಯೇ ಆಗಮಿಸಿದಳು. ಶತ್ರುಘ್ನನು ಅವಳನ್ನು ಅಂದರೆ ಕೈಕೇಯಿಯನ್ನು ಹೀಯಾಳಿಸುತ್ತಾ ಅತಿ ಕಠೋರವಾದ ಮಾತನ್ನು ಹೇಳಿದನು. ಅತ್ಯಂತ ಕಠೋರವಾದ ದುಃಖಕರವಾದ ಆ ಮಾತುಗಳನ್ನು ಕೇಳಿ ಕೈಕೇಯಿಯು ಹೆಚ್ಚು ದುಃಖಗೊಂಡು ಶತ್ರುಘ್ನನ ಭಯದಿಂದ ನಡುಗುತ್ತಾ ತಮ್ಮಿಬ್ಬರ ರಕ್ಷಣೆಗಾಗಿ ಪುತ್ರನಾದ ಭರತನನ್ನೇ ಶರಣು ಹೊಂದಿದಳು. ತಾಯಿಯನ್ನು ನೋಡಿ ಭರತನು ಪರಮ ಕ್ರುದ್ಧನಾಗಿದ್ದ ಶತ್ರುಘ್ನನಿಗೆ ಹೇಳಿದನು, ಅವಧ್ಯ ಸರ್ವಭೂತಾನಾಂ ಪ್ರಮದ ಕ್ಷಮ್ಯತಾಮಿತಿ. ತಮ್ಮ, ಪ್ರಪಂಚದಲ್ಲಿರುವ ಎಲ್ಲ ಪ್ರಾಣಿಗಳಲ್ಲಿಯೂ ಸ್ತ್ರೀಯರು ಸರ್ವಥಾ ಕೊಲ್ಲಲ್ಪಡತಕ್ಕವರಲ್ಲ. ಆದುದರಿಂದ ಇವಳನ್ನು ಕ್ಷಮಿಸಿ ಬಿಟ್ಟು ಬಿಡು. ಆಕೆ ಸ್ತ್ರೀ ಎಂಬ ಕಾರಣದಿಂದಾಗಿಯೇ ಅವಳನ್ನು ಬಿಡುವಂತೆ ಭರತನು ಹೇಳುತ್ತಿರುವನೇ ಹೊರತು ಭರತನಿಗೂ ಕೂಡ ಅವಳಲ್ಲಿ ಯಾವುದೇ ರೀತಿಯಾದ ಕ್ಷಮಾಭಾವವಿರಲಿಲ್ಲ. ಹನ್ಯಾಮಹಮಿಮಾಂ ಪಾಪಾಂ ಕೈಕೇಯೀಂ ದುಷ್ಟಚಾರಿಣೀಂ ಯದಿ ಮಾಂ ಧಾರ್ಮಿಕೋ ರಾಮೋ ನಾಸೂಯೇನ್ ಮಾತೃಘಾತಕಂ.
ಧಾರ್ಮಿಕನಾದ ಶ್ರೀರಾಮನೇನಾದರೂ ಮಾತ್ರ ಹಂತಕನೆಂದು ನನ್ನನ್ನು ನಿಂದಿಸದಿದ್ದರೆ ದುಷ್ಟಚಾರಿಣಿಯಾದ ಪಾಪಿಷ್ಠೆಯಾದ ಈ ಕೈಕೇಯಿಯನ್ನು ನಾನು ಈ ವೇಳೆಗಾಗಲೇ ಕೊಂದೇ ಬಿಡುತ್ತಿದ್ದೆನು. ಅಂದರೆ ಭರತನೂ ಕೂಡ ತನ್ನ ತಾಯಿಯಾದ ಕೈಕೇಯಿಯ ವಿಷಯದಲ್ಲಿ ಯಾವ ಮಟ್ಟಕ್ಕೆ ಕೋಪಗೊಂಡಿದ್ದನೆಂದರೆ ಆತನ ಕೋಪದ ಉನ್ನತ ಹಂತದಲ್ಲಿ ಆತ ತನ್ನ ತಾಯಿಯನ್ನೇ ಕೊಂದು ಬಿಡುತ್ತಿದ್ದನೇನು. ಆದರೆ ಮುಂದೆ ಶ್ರೀರಾಮನಿಗೇನಾದರೂ ವಿಷಯವು ತಿಳಿದು ಆತನು ಮಾತೃಹಂತಕನೆಂದು ನನ್ನನ್ನು ತಿರಸ್ಕರಿಸಿಬಿಟ್ಟರೆ ಎಂದು ಶ್ರೀರಾಮನಲ್ಲಿ ಇರುವಂತಹ ಭಯಭಕ್ತಿಗಳಿಂದಾಗಿಯೇ ಇಲ್ಲಿ ಭರತನು ತನ್ನ ತಾಯಿಯನ್ನೂ ಕೊಲ್ಲದೇ ಇರುವನು ಹಾಗೂ ಮಂಥರೆಯ ಮೇಲೆ ಶತ್ರುಘ್ನನು ಎಳೆದಾಡುತ್ತಿರುವಂತೆ ಕೈ ಮಾಡುತ್ತಿರುವುದನ್ನು ಕೂಡ ತಡೆಯುತ್ತಿರುವನು. ಇದು ಯೋಗ್ಯ ವ್ಯಕ್ತಿಯೊಬ್ಬನು ರಾಜನಾದರೆ ಚಕ್ರವರ್ತಿಯಾದರೆ ಯಾವ ಕಾರಣದಿಂದಾಗಿ ಉಳಿದವರು ಆತನಲ್ಲಿ ಭಯಭಕ್ತಿಯಿಂದ ಪ್ರೀತಿಯಿಂದಲೇ ಆತನ ಮಾತುಗಳನ್ನು ಅನುಸರಿಸುವರು ಎಂಬುದಕ್ಕೆ ನಿದರ್ಶನವಾಗಿದೆ. ಇಮಾಮಪಿ ಹತಾಂ ಕುಬ್ಜಾಂ ಯದಿ ಜಾನಾತಿ ರಾಘವಃ ತ್ವಾಂ ಚ ಮಾಂ ಚ ಹಿ ಧರ್ಮಾತ್ಮ ನಾಭಿಭಾಷಿಷ್ಯತೆ ಧ್ರುವಂ. ನಾವೀಗ ಈ ಮಂಥರೆಯನ್ನು ಕೊಂದು ಇವಳನ್ನು ನಾವು ಕೊಂದೆವೆಂಬ ವಿಷಯವೇನಾದರೂ ರಾಮನಿಗೆ ತಿಳಿದರೆ ಧರ್ಮಾತ್ಮನಾದ ಅವನು ನಿನ್ನೊಡನೆಯಾಗಲಿ ನನ್ನೊಡನೆಯಾಗಲಿ ಖಂಡಿತವಾಗಿಯೂ ಮಾತನಾಡುವುದಿಲ್ಲ. ಭರತನ ಈ ಮಾತನ್ನು ಕೇಳಿ ಶತ್ರುಘ್ನನು ಸ್ತ್ರೀಹತ್ಯೆ ಎಂಬ ಪಾಪ ಕಾರ್ಯದಿಂದ ವಿಮುಖನಾಗಿ ಮಂಥರೆಯನ್ನು ಬಿಟ್ಟು ಬಿಟ್ಟನು. ಶತ್ರುಘ್ನನಿಂದ ಮುಕ್ತಳಾದ ಮಂಥರೆಯು ಕೈಕೇಯಿಯ ಕಾಲುಗಳ ಮೇಲೆ ಬಿದ್ದಳು. ಅತ್ಯಂತ ದುಃಖ ಪೀಡಿತಳಾಗಿದ್ದ ಅವಳು ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ದೈನ್ಯದಿಂದ ವಿಲಪಿಸುತ್ತಿದ್ದಳು. ಶತ್ರುಘ್ನನ ಎಳೆದಾಟಗಳ ಪರಿಣಾಮವಾಗಿ ಪದೇ ಪದೇ ಮೂರ್ಛಿತಳಾಗುತ್ತಿದ್ದ ದೀನೆಯಾಗಿದ್ದ ಬಲೆಯಲ್ಲಿ ಬಿದ್ದ ಹೆಣ್ಣು ಕ್ರೌಂಚ ಪಕ್ಷಿಯಂತೆ ದೈನ್ಯದಿಂದ ನೋಡುತ್ತಿದ್ದ ಮಂಥರೆಯನ್ನು ಭರತನ ತಾಯಿಯಾದ ಕೈಕೇಯಿಯು ಮೆಲ್ಲ ಮೆಲ್ಲನೆ ಸಂತೈಸಿದಳು. ಆಕೆಯನ್ನು ಸಂತೈಸುತ್ತಲೇ ಕೈಕೇಯಿಗೂ ಕೂಡ ಈ ರಾಜಭವನದಲ್ಲಿ ತನ್ನ ಸ್ಥಿತಿಯನ್ನು, ಸ್ವತಃ ತನ್ನ ಮಗನಿಗಾಗಿ ತಾನು ರಾಜ್ಯವನ್ನು ಗಳಿಸಿಕೊಂಡೆ ಎಂಬ ಭ್ರಮೆಯಲ್ಲಿದ್ದಂತಹ ಕೈಕೇಯಿಗೆ ಈಗಾಗಲೇ ತನ್ನ ಮಗನೂ ಕೂಡ ಯಾವ ಸ್ವಭಾವದವನು ಎಂಬುದು ಅರಿವಾದಾಗ ಆ ಭ್ರಮ ನಿರಸನವಾಗಿರಲೇಬೇಕು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ 78ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.